ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ಹೊಸ ಕಟ್ಟಡ ಉದ್ಘಾಟಿಸಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ನೂತನವಾಗಿ ನಿರ್ಮಾಣವಾದ ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯನ್ನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಉದ್ಘಾಟಿಸಿದರು. ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ನೂತನ ಕಟ್ಟಡ ಉದ್ಘಾಟಿಸಿದ್ದು ಸಂತಸ ತಂದಿದೆ. ಈ ಕಚೇರಿಯು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ಜನರಿಗೆ ಅನುಕೂಲವಾಗಲಿದೆ ಹಾಗೂ ಪಕ್ಷ ಸಂಘಟನೆಗಾಗಿ ಕಚೇರಿ ಸಹಕಾರಿಯಾಗುತ್ತದೆ ಎಂದರು. ಕೆಪಿಸಿಸಿ ಕಾರ್ಯದರ್ಶಿ ಮಹಾವೀರ ಮೋಹಿತೆ ಅವರು ತಮ್ಮ ಸ್ವಂತ ಖರ್ಚಿನಿಂದಾಗಿ ಕಚೇರಿ ನಿರ್ಮಾಣ ಮಾಡಿದ್ದಾರೆ. ಪಕ್ಷಕ್ಕೆ ಅವರು ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ ಎಂದರು. ಅವರಿಗೆ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ ಎಂದು ಹಾರೈಸಿದರು.
ಮಹಾವೀರ್ ಮೋಹಿತೆ ಅವರ ಹೊಸ ಅವರು ಕಾರ್ಯಾಲಯ ಆಫೀಸನ್ನು ಉದ್ಘಾಟನೆ ಆಗಿದೆ. ಭಾಳ ಅದ್ಧೂರಿಯಿಂದ ಎಲ್ಲ ಹೆಣ್ಮಕ್ಳು, ಎಲ್ಲ ಅವ್ರ ಕ್ಷೇತ್ರದ ಎಲ್ಲ ಸಹೋದರ ಸಹೋದರರು ಕೂಡ ಇವತ್ತು ಆಗಮಿಸಿದ್ದಾರೆ. ಇನ್ನೊಂದು ವಿಶೇಷ ಏನಂದರೆ, ಬುದ್ಧ ಬಸವ ಅಂಬೇಡ್ಕರ್ ಅವ್ರ ಮೂರ್ತಿ ಇಟ್ಟು ಅದನ್ನು ಚಾಲನೆಯನ್ನು ಕೊಟ್ಟಿದ್ವಿ ನಾವೆಲ್ಲ. ನಾವು ಆಯಿತು, ಲಕ್ಷ್ಮಣರಾವ್ ಚಿಂಗ್ಲೆ ಸರ್ ಆಗಲಿ, ಚನ್ನರಾಜ ಹೊಟ್ಟೆಳ ಅವರು ಕೂಡ ಬಂದಿದ್ದಾರೆ. ಹಾಗೆ ಎಲ್ಲ ಕ್ಷೇತ್ರದ ಈ ಭಾಗದ ಶಾಸಕರು, ಮುಖಂಡರು ಕೂಡ ಬಂದಿದ್ದಾರೆ. ಸೊ ಹಾಗಾಗಿ ಭಾಳ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೂ ಜನರ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಯಾಕಂದರೆ ಭಾಳ ಒಳ್ಳೆಯ ಮನಸ್ಸಿನವರು ಮೊಹಿತೆಯವರು. ಮತ್ತು ಮುಂದಿನ ದಿನಮಾನಗಳಿಗೆ ಕೂಡ ಅವ್ರಿಗೂ ಒಂದು ಉನ್ನತ ಸ್ಥಾನ ಸಿಗಲಿ ಅಂತ ನಾವು ಕೂಡ ನಮ್ಗೆ ಆಸೆ ಇದೆ. ಸೊ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಇಷ್ಟು ಜನರ ಪ್ರೀತಿ ವಿಶ್ವಾಸ ಅವರು ತೊಗೊಂಡು ಬಂದಿದ್ದಾರೆ. ಸೊ ಅದಕ್ಕಾಗಿ ಭಾಳ ಖುಷಿ ಆಗ್ತಿದೆ. ಸೊ ಇವತ್ತು ಅವರು ನಮ್ಮನ್ನ ತಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾಡಲಿಕ್ಕೆ ಭಾಳ ಒಂದು ಸಹೋದರಿಯಾಗಿ ನಾನು ಅವ್ರಿಗೆ ಭಾಳ ಒಂದು ಒಳ್ಳೆ ರೀತಿಯಿಂದ ನಾನು ವಿಶ್ ಮಾಡಲಿಕ್ಕೆ ಬಯಸ್ತೇನೆ.
ಮುಂದಿನ ದಿನಮಾನಗಳಲ್ಲಿ ಮುಂದಿನ ಅಧಿಕಾರದಲ್ಲಿ ಅವ್ರಿಗೆ MLA ಮಾಡೋ ಆ ಲೆಕ್ಕದಾಗಿದ್ದಾರೆ ಅಂದರೆ ಆ ಯೋಜನೆ ಹಾಕಿರಿ.
ಎಲ್ಲ ಈ ಕ್ಷೇತ್ರದ ಮುಖಂಡರು ಯಾರು ಹಿರಿಯ ಮುಖಂಡರಿದ್ದಾರೆ, ಅವ್ರು ಯಾವ್ದು ಸ್ಥಾನ ಕೊಟ್ರು ಅವ್ರು ವಹಿಸ್ಕೊಂಡು ಅಂತ ಅವ್ರಿಗೆ ಕೆಪಾಸಿಟಿ ಇದೆ ಅಂತ ನನ್ಗನ್ಸುತ್ತೆ.
ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಮಾತನಾಡಿ, ರಾಯಬಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ 61 ಲಕ್ಷ ರೂಪಾಯಿ ಅನುದಾನ ಮಂಜೂರು ಆಗಿದೆ ಎಂದರು. ಹುಕ್ಕೇರಿ, ರಾಯಬಾಗ, ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ, ಕಾಗವಾಡ ಸೇರಿದಂತೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಅನುದಾನವನ್ನು ಒದಗಿಸಲಾಗಿದೆ ಎಂದರು.
ಕರ್ಕೊಂಡು ಈ ಒಂದು ಕಾರ್ಯಾಲಯದ ಉದ್ಘಾಟನೆಯನ್ನು ಮಾಡಿದ್ವಿ. ತದನಂತರ ನಮ್ಮ ಒಂದು ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ರಾಯಬಾಗ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 61 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಈಗ ಮಹಾವೀರ್ ಮೋಹಿತೆ ಅವರು ಮತ್ತು ಇನ್ನುಳಿದಂಥ ನಾಯಕರು ಯಾವ ರೀತಿ ನಮಗೆ ಬೇಡಿಕೆಗಳನ್ನು ಕೊಟ್ಟಿದ್ದರು, ಆ ಪ್ರಕಾರ ನಾವು ಒಂದು ಸುಮಾರು 61 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿದ್ದೀವಿ. ಆ ಒಂದು ಅನುದಾನದ ಶಂಕುಸ್ಥಾಪನೆಯನ್ನು ಕೂಡ ಎಲ್ಲ ನಾಯಕರು ಹಾಗೂ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ, ಪಾರ್ಲಿಮೆಂಟ್ ಸದಸ್ಯರ ಸಮ್ಮುಖದಲ್ಲಿ ನಾವು ಇವತ್ತು ಮಾಡಿದ್ದೀವಿ. ಆ ಕಾಮಗಾರಿಯ ವಿವರ ಈ ರೀತಿ ಇದೆ. ರಾಯಬಾಗ್ ತಾಲೂಕಿನ ಚಿಂಚಲಿ ಮುಖ್ಯ ರಸ್ತೆಯಿಂದ ದೇವಸ್ಥಾನದವರೆಗೆ CC ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು 4.5 ಲಕ್ಷ ರೂಪಾಯಿ. ಅದೇ ರೀತಿ ಮೇಖಳಿ ಮತ್ತು ಬಾವ್ಚಿ ಮುಖ್ಯ ರಸ್ತೆಯಿಂದ ಗುಡ್ಡದ ತೋಟದ ರಸ್ತೆವರೆಗೆ ಸುಧಾರಣೆ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ. ಅದೇ ರೀತಿ ದಿಗ್ಗವಾಡಿ ಗ್ರಾಮದ ಅಲ್ಪಸಂಖ್ಯಾತರ ಕಾಲನಿಯಲ್ಲಿ CC ರಸ್ತೆ ನಿರ್ಮಾಣ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಮಾವಿನಹೊಂಡ ಗ್ರಾಮದ ಮುಖ್ಯ ರಸ್ತೆಯಿಂದ ಪಾಟೀಲ್ ತೋಟದವರೆಗೆ ರಸ್ತೆ ಸುಧಾರಣೆ ಮಾಡಲಿಕ್ಕೆ ಸುಮಾರು 4.5 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೇವೆ. ಡೋಣವಾಡ ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನದಿಂದ ಪಾಟೀಲ್ ಗಲ್ಲಿಯವರೆಗೆ CC ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ. ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಕಂಟಿ ಲಗಮವ್ವ ದೇವಸ್ಥಾನದ ಆವರಣ ಅಭಿವೃದ್ಧಿಯನ್ನು ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ ಅನುದಾನ. ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ರಾಯಬಾಗ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮಾಂಗನೂರು ಗ್ರಾಮದ ಲಿಂಗಾಯತ ಸಮುದಾಯದ ಸ್ಮಶಾನ ಭೂಮಿ ಅಭಿವೃದ್ಧಿ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ ಅನುದಾನ. ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ರಾಯಬಾಗ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಬೆಳಕೂಡು ಗ್ರಾಮದ ಶ್ರೀ ಮಹಾಲಿಂಗೇಶ್ವರ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ CC ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿ. ಅದೇ ರೀತಿ ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮದ ಪರಿಶಿಷ್ಟ ಜಾತಿ ಕಾಲನಿಯಲ್ಲಿ CC ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಮಾಡಲಿಕ್ಕೆ ಸುಮಾರು 25 ಲಕ್ಷ ರೂಪಾಯಿ, ಒಟ್ಟಾರೆ 61 ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು ನಾವು ಮಹಾವೀರ್ ಮೋಹಿತೆ ಅವರು ಮತ್ತು ಇನ್ನುಳಿದ ರಾಯಬಾಗ್ ಮತಕ್ಷೇತ್ರದ ಮುಖಂಡರು ಹೇಳಿದ ಪ್ರಕಾರ ನಾವು ಅನುದಾನವನ್ನು ಕೊಟ್ಟಿದ್ದೀವಿ. ಮುಂಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನು ರಾಯಬಾಗ್ ಮತಕ್ಷೇತ್ರಕ್ಕೆ ಮತ್ತು ಚಿಕ್ಕೋಡಿ ಭಾಗಕ್ಕೆ ನಾವು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಭಾಳ ಖುಷಿ ಅನ್ನಿಸ್ತದೆ.
ಸರ್, ಚಿಕ್ಕೋಡಿ ಭಾಗದಾಗ 7-8 ವಿಧಾನಸಭಾ ಮತಕ್ಷೇತ್ರ ಬರ್ತಾವ, ಕೇವಲ ರಾಯಬಾಗ್ ಬಾಕಿ ಮತಕ್ಷೇತ್ರ ಎಷ್ಟು ಕೊಟ್ಟರು ಸರ್?
ಇಲ್ಲ, ಈಗಾಗಲೇ ನಾವು ನಿಪ್ಪಾಣಿ ಇಲ್ಲ, ನಾವು ಕೇಳಿ, ಈಗಾಗಲೇ ನಾವು ನಿಪ್ಪಾಣಿ ಮತಕ್ಷೇತ್ರಕ್ಕೆ ಸುಮಾರು 50 ಲಕ್ಷದ ಮೇಲ್ಪಟ್ಟು ನಾವು ಅನುದಾನವನ್ನು ಕೊಟ್ಟಿದ್ದೀವಿ.
ಯಾಕಂದ್ರೆ ಕೇವಲ ನೀವು ಬೆಳಗಾವಿ ಅಷ್ಟೇ ಸೀಮಿತ ಆದಂಗೆ ಆಗಿದ್ರೆ ಈ ಭಾಗದಾಗ ಬಂದಿದ್ದ ಫಸ್ಟ್ ಟೈಮ್ ಕೇಳ್ತೀನಲ್ಲ ಸರ್.
ಅದೇ ರೀತಿ ಕುಡಚಿ ಮತಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ. ಈಗ ನಿಪ್ಪಾಣಿಗೆ 50 ಲಕ್ಷದ ಮೇಲೆ ಕೊಟ್ಟಿದ್ದೀವಿ ರೀ. ಅಥಣಿ ಮತಕ್ಷೇತ್ರಕ್ಕೆ ಸುಮಾರು 32 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು ರಾಯಬಾಗದ ಪೂಜೆ ಆಗಿದೆ. ಹುಕ್ಕೇರಿ ಮತಕ್ಷೇತ್ರದ ಈಗ ಪಟ್ಟಿ ತಯಾರಾಗೈತಿ, ಇನ್ನೊಂದು ವಾರದಲ್ಲಿ ಅಲ್ಲೂ ಕೂಡ ನಾವು ಪೂಜೆ ಮಾಡ್ತೀವಿ. ಕಾಗವಾಡ ಮತಕ್ಷೇತ್ರಕ್ಕೆ 60 ಲಕ್ಷ ಮೇಲ್ಪಟ್ಟು ಅನುದಾನವನ್ನು ಕೊಟ್ಟಿದ್ದೇವೆ ನಾವು, 60 ಲಕ್ಷಕ್ಕೆ ಮೇಲ್ಪಟ್ಟು ಅನುದಾನ ಕೊಟ್ಟಿದ್ದೀವಿ. ಮುಂಬರುವಂಥ ದಿನದಲ್ಲಿ ಪ್ರತಿ ಮತಕ್ಷೇತ್ರಕ್ಕೂ ಕೂಡ ವಿಶೇಷವಾಗಿ ಚಿಕ್ಕೋಡಿ ಭಾಗಕ್ಕೆ ನಾವು ಹೆಚ್ಚಿನ ಅನುದಾನವನ್ನು ತೆಗೆದುಕೊಂಡು ಬರ್ತೇವೆ ಅಂತ ಹೇಳ್ತೀವಿ.
ಸರ್, ಈಗ DCC bank ಅಧ್ಯಕ್ಷ ಲಿಂಗಾಯತರಿಗೆ ಕೊಡ್ತಾರೆ ಸರ್, ಯಾರಾಗಲಿ ಸರ್?
ನೋಡಿ, ಅದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಅವರು, ಸತೀಶಣ್ಣ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಇಂಥ ಪ್ರಮುಖರೆಲ್ಲ ಅದಕ್ಕೆ ಲೀಡರ್ಶಿಪ್ ವಹಿಸಿದ್ದಾರೆ. ಅವರು ಚರ್ಚೆ ಮಾಡಿ ಒಂದು ಸೂಕ್ತ ಅಭ್ಯರ್ಥಿಯನ್ನು ಬೆಳಗಾವಿ ಮಧ್ಯವರ್ತಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಕ್ಕೆ ಒಂದು ಸೂಕ್ತ ಅಭ್ಯರ್ಥಿಯನ್ನು ಅಧ್ಯಕ್ಷರನ್ನು ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಐತೆ.
ಹೊಸ ಮುಖಗಳಿಗೆ ಈ ಸಲ ಚಾನ್ಸ್ ಕೊಡ್ಬೋದು ಅಂತ.
ನೋಡಿ, ಬ್ಯಾಂಕ್ ನಡೆಸೋದು ಅಷ್ಟು ಸುಲಭ ಅಲ್ಲ. ಬ್ಯಾಂಕ್ ನಡೆಸೋದು ಸುಲಭ ಅಲ್ಲ. ಯಾಕಂತಂದರೆ ಸಾಕಷ್ಟು ಜನ ಸಾಮಾನ್ಯ ಜನರಿರ್ಬೋದು, ರೈತರಿರ್ಬೋದು, ಮಾಜಿ ನಮ್ಮ ಸರ್ಕಾರಿ ನೌಕರರಿರ್ಬೋದು, ಮಾಜಿ ಸೈನಿಕರಿರ್ಬೋದು, ಯಾರೋ ಒಬ್ಬರು ತಮ್ಮ ಮಕ್ಕಳ ಎಜುಕೇಷನ್ ಸಲುವಾಗಿ ಅಲ್ಲಿ ಡೆಪಾಸಿಟ್ ಇಟ್ಟಿರ್ತಾರೆ, ಮಕ್ಕಳ ಮದುವೆ ಸಲುವಾಗಿ ಡೆಪಾಸಿಟ್ ಇಟ್ಟಿರ್ತಾರೆ, ಆರೋಗ್ಯದ ಸಲುವಾಗಿ ಡೆಪಾಸಿಟ್ ಇಟ್ಟಿರ್ತಾರೆ. ಸಾಕಷ್ಟು ಜವಾಬ್ದಾರಿಯುತವಾಗಿ ನಾವು ಬ್ಯಾಂಕನ್ನು ನಡೆಸ್ಬೇಕಾಕತಿ. ಅದಕ್ಕಾಗಿ ಅದನ್ನು ಸರಿಯಾದ ನಿರ್ಧಾರವನ್ನು ವರಿಷ್ಠರು ತಗೊಳ್ತಾರಂತ ನಮ್ಗೆ ವಿಶ್ವಾಸ ಐತಿ.
ಕೆಪಿಸಿಸಿ ಕಾರ್ಯದರ್ಶಿ ಮಹಾವೀರ ಮೋಹಿತೆ ಮಾತನಾಡಿ, ಜನರ ಕೆಲಸ ಕಾರ್ಯಗಳಿಗಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಅನುಕೂಲಕ್ಕಾಗಿ ಈ ಕಚೇರಿಯನ್ನ ನಿರ್ಮಿಸಲಾಗಿದೆ ಹಾಗೂ ಪಕ್ಷ ಸಂಘಟನೆ ಈ ಕಾರ್ಯಾಲಯದ ಉದ್ದೇಶವಾಗಿದೆ ಎಂದರು.
ಹಳ್ಳಿಯಲ್ಲಿ ಬರ್ತಕ್ಕಂಥ ಜನರಿಗೆ ಕುಂಡಕ್ಕಾಗಲಿ ಅಥವಾ ಅವ್ರಿಗೆ ಯಾರು ಸಮಸ್ಯೆ ಕೇಳಕ್ಕೆ ನಮಗೆ ಬೇರೆ ಕಡೆ ಜಾಗ ಇಲ್ಲಾಗಿತ್ತು. ಅದಕ್ಕೆ ಇಲ್ಲಿ ಒಂದು ಜಾಗ ತೊಗೊಂಡ ಒಂದು ಆಫೀಸ್ ಒಳ್ಳೆ ರೀತಿಯಿಂದ ಕೆಲಸ ಆಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಂದು ಕಾರ್ಯಾಲಯ ಕಟ್ಟಿದೆವು. ಈ ಕಾರ್ಯಾಲಯ ಕಟ್ಟಕ್ಕೆ ಅನೇಕ ನಾಯಕರದ್ದು ಎಲ್ಲರದ್ದು ಕೂಡ ನಮಗೂ ಸಪೋರ್ಟ್ ಐತಿ. ಆ ಸಪೋರ್ಟ್ ಪ್ರಕಾರ ಇಲ್ಲಿ ಕಾರ್ಯಾಲಯ ಕಟ್ಟಿದ್ವಿ ಜನರಿಗೆ.
ಈಗ ಕಾಂಗ್ರೆಸ್ ಆಫೀಸರ್ ರಾಯಬಾಗದಾಗ ದೊಡ್ಡ ಪ್ರಮಾಣದಾಗ ಕಟ್ಬೋದಿತ್ತಲ್ಲ, ಒಂದು ಬ್ಲಾಕಿಗೆ ಎಷ್ಟು ಖರ್ಚು ಮಾಡಿರಿ?
ರಾಯಬಾಗದಲ್ಲೂ ಕಟ್ಟಿದ್ದೇವೆ ನಾವು. ಈಗ ರಾಯಬಾಗದಾಗ ಒಂದು ಆಫೀಸ್ ನಮ್ದು ಐತಿ, ಆಫೀಸ್ ಐತಿ, ಅಲ್ಲಿಯೂ ಕಟ್ಟಿದ್ದೇವೆ. ಒಂದು ಕಟ್ಟಿಗೆ ಏನರ ಒಂದು ಕಮ್ಮಿ 4 ವರ್ಷ ಆಯ್ತು ಅಲ್ಲಿ ಕಟ್ಟಿ. ಅದಕ್ಕೆ ಇಲ್ಲಿ ಇಲ್ಲಾಗಿತ್ತು. ಇಲ್ಲಿ ಭಾಳ ಜನರಿಗೆ ಅನಾನುಕೂಲ ಇತ್ತು ಅನ್ನೋದನ್ನ ಇಲ್ಲಿ ಕೂಡ ಜನರು ಭಾಳ ಬರೋದ್ರಿಂದ ಇಲ್ಲಿ ಅವಕಾಶ ಆಗಲಿ ಅಂತ ದೃಷ್ಟಿ ಇಟ್ಕೊಂಡು ಜನರಿಗೆ ಒಳ್ಳೇದಾಗಬೇಕಂತೇಳಿ ಒಂದು ಕಾರ್ಯಾಲಯ ಕಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಲಕ್ಷ್ಮಣರಾವ್ ಚಿಂಗಳೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೋಹಿತೆ, ಸಿದ್ದಪ್ಪ ಮರಿಯಾಯಿ, ಶಿವು ಪಾಟೀಲ, ಎಚ್ಎಸ್ ನಸ್ಲಾಪುರೆ, ಪ್ರಭಾಕರ್ ಕೋರೆ, ರಾಜು ಕೊಟ್ಗಿ, ಶಂಕರಗೌಡ ಪಾಟೀಲ, ರಮೇಶ್ ಪಾಟೀಲ, ನಿರ್ಮಲಾ ಪಾಟೀಲ, ಗಣೇಶ್ ಮೋಹಿತೆ, ಶ್ಯಾಮ ರೇವಡೆ, ಸಂತೋಷ್ ನವಳೆ, ದಿಲೀಪ ಜಮಾದಾರ, ಅರ್ಜುನ ಬಂಡಗರ, ಸುರೇಶ್ ಗರ್ಬುಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.